ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನತ್ತ Rayarabhaktha ಚಾನಲ್ಗೆ ತಮ್ಮೆಲ್ಲರನ್ನ ಸ್ವಾಗತ ಕೋರುತ್ತಾ, ರಾಯರಿಗೋಸ್ಕರ ಮೀಸಲಾದಂತಹ ಈ ಒಂದು ಚಾನಲ್ ಪ್ರತಿ ಗುರುವಾರವೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ದರ್ಶನವನ್ನು ತೋರಿಸಿ ಸಂಕಲ್ಪವಾಗಿ 79 ಮಠಗಳನ್ನು ದರ್ಶನ ಮಾಡಿ ತಮ್ಮೆಲ್ಲರಿಗೂ ನೇರವಾಗಿ ರಾಯರ ದರ್ಶನವನ್ನು ಮಾಡಿಸಿ ನಿಮ್ಮಲ್ಲಾಗುವಂತಹ ಪರಿವರ್ತನೆ, ನಿಮ್ಮಲ್ಲಾಗುವಂತಹ ಭಕ್ತಿ ಮತ್ತು ನಿಮ್ಮ ಕಷ್ಟಗಳು ಕೂಡ ಪರಿಹಾರ ಆಗ್ತಿರೋದು ನನಗೆ ಮಹದಾಶ್ಚರ್ಯ. ಸ್ವಂತಕ್ಕಾಗಿ ಸಂಕಲ್ಪವನ್ನು ಮಾಡಿಕೊಂಡ ನಾನು, ರಾಯರು ನಿನಗಲ್ಲ, ಪ್ರತಿಯೊಬ್ಬರೂ ಇದನ್ನು ದರ್ಶನ ಮಾಡಬೇಕು, ಅವ್ರಿಗೂ ಕೂಡ ಪರಿವರ್ತನೆ ಆಗಬೇಕು, ಎಲ್ಲರೂ ಭಗವಂತನ ಚರಣ ಪಾದಕಮಳಿಗೆ ನಮಿಸಬೇಕು ಅನ್ನತ್ತಾ ಈ ಒಂದು MatadaDarshana Sankalpa ಒಂದು ಸಂಕಲ್ಪವಾಗಿ ನನ್ನೊಬ್ಬನ ಸಂಕಲ್ಪವೆಲ್ಲ ನಿಮ್ಮೆಲ್ಲರ ಸಂಕಲ್ಪವಾಗಿ ನಡೀತಿದೆ. ಆದ್ದರಿಂದ ಕೆಲವೊಬ್ಬ ರಾಯರ ಭಕ್ತರು ತುಂಬ ರಾಯರನ್ನು ಹಚ್ಚಿಕೊಂಡಿದ್ದಾರೆ. ಯಾಕಂದರೆ ರಾಯರು ಅಷ್ಟು ನಮ್ಮನ್ನು ನೆರಳಾಗಿ ಕಾಯ್ತಿದ್ದಾರೆ. ನಾವು ರಾಯರನ್ನ ಸುಮ್ಮನೆ ಹಚ್ಚಿಕೊಳ್ಳಕ್ಕಾಗಲ್ಲ. ಅಂತೆಯೇ ಭಕ್ತರೊಬ್ಬರು ರಾಯರ ಜಪವನ್ನು ಪ್ರತಿಯೊಂದು ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲವನ್ನ ನೋಡಿ ನನಗೆ ಆಶ್ಚರ್ಯ ಆಯಿತು. ಅವರ ಮಾತುಗಳಲ್ಲೇ ಕೇಳೋಣ. ಒಂದು ರಾಯರ ಬಗೆಗಿನ ಮಾತಾಡಿದಂತಹ ಮಾತುಗಳು ಮೈ ರೋಮಾಂಚನವಾಗುತ್ತೆ. ಆ ತಾಯಿಯನ್ನು ನಾವು ಮಾತಾಡಿಸಿ ಆ ತಾಯಿ ಮಾತಲ್ಲೇ ನಾವು ಕೇಳೋಣ ಬನ್ನಿ. ರಾಯರ ಮಹಿಮೆ, ರಾಯರ ವಿಷಯ, Rayarabhaktha ಚಾನಲ್ನ ಒಂದು ಉದ್ದೇಶವನ್ನು.
ಚೆನ್ನಾಗಿದ್ದೀರಮ್ಮ?
ಅಯ್ಯೋ, ಎಷ್ಟು ದಿವ್ಸ ಫೋನ್ ಮಾಡಿದ್ರು ಎತ್ತನಲ್ಲ ನನ್ನಪ್ಪ. ಇವತ್ತು ಸಿಕ್ಬಿಟ್ಟೆಲ್ಲ ನಮ್ಮ ರಾಯರಯ್ಯ. ನನ್ನ ಕಣ್ಣೀರಾಗಕ್ಕೆ ಎತ್ತಪ್ಪ ಅಂತ ಕೊಟ್ಟಾರೆ. ನಿಮ್ಮ ಎಲ್ಲನೂ ಕೇಳಿ ನೋಡಿ ನೋಡಿ ಕಣ್ಣು ಹೋಗ್ಯಾವೆ ನನ್ನವು.
ಹಾಂ ಹಾಂ
ಯಾವ ಮಠಕ್ಕೆ ಹೋದ್ರೂ ನಿಮ್ಮ ಇದನ್ನ ನೋಡಿ ಕಣ್ಣು ಹೋಗ್ಯಾವ ನನಗೆ ಆನಂದ.
ಹಾಂ ಹಾಂ
ಏನಪ್ಪ, ಮಂತ್ರಾಲಯಕ್ಕೂ ಹೋಗಿ ಬಂದೆ ಕಣಪ್ಪ.
ತುಂಬ ಒಳ್ಳೆ ಕೆಲಸ ಮಾಡಿದ್ರಮ್ಮ. ಹಾಂ
3 ದಿವ್ಸ ಇದ್ದು ಸೇವೆನೂ ಮಾಡಿ ಬಂದು ಗಂಗಾವಳಿ ಇದರಲ್ಲಿ ನದೀಲಿ ಸ್ನಾನ ಮಾಡಿ 3 ದಿವಸ ಸ್ನಾನ ಮಾಡ್ಕೆ ಬಂದೆ ಕಣಪ್ಪ.
ಹಾಂ
ಅಲ್ಲೇ ನೇತ್ರಾವತಿಲಿ, ಇದು ಗಂಗಾ ಇದರಲ್ಲಿ ಅಲ್ಲಿ ಆಮ್ಯಾಕ ಪರಿಮಳ ಗಂಧ ಎಲ್ಲನೂ ಪ್ಯಾಕ್ ಮಾಡಿ ಊಟಕ್ಕೆ ಕೊಡಕ್ಕೆ ತಟ್ಟೆ ಎಲ್ಲನೂ ಮಾಡಿ ಅಪ್ಪ ನಿನ್ನ ಸಿಕ್ನಿಲ್ವಲ್ಲ ಅಂತ ಕಾಯ್ತಿದ್ದೆ ಕಣಪ್ಪ ನಾನು.
ತುಂಗಭದ್ರದಲ್ಲಿ. ಹಾಂ
ನೋಡು ಭಗವಂತ
ಕಣ್ಣೀರು ಹಾಕಿದ್ದೀನಿ ಕಣಪ್ಪ, ನನಗೆ ಎತ್ನಿಲ್ವಲ್ಲ ನಮ್ಮ ಅಮ್ಮಗೆ, ನನಗೆ ಒಬ್ಬ ಭಗವಂತ ರಾಯರೇ ಎತ್ನಿಲ್ವಲ್ಲಪ್ಪ ಅಂತ ಇವತ್ತು ಕಣ್ಣೀರು ಹಾಕಿರೋದಕ್ಕೆ ಎತ್ತಿದ್ದಿ ಕಣಪ್ಪ ರಾಯರ ಮುಂದೆ.
ತಪ್ಪಿದ್ರೆ ಸಮಸಮ್ಮ, ಯಾಕಂದ್ರೆ ಸ್ವಲ್ಪ ಬಿಸಿ ಆಗ್ಬಿಟ್ಟೆ.
ಕಣ್ಣೀರು ಹಾಕಿದ್ಕೆ ಹೇಳಿದೆಲ್ಲ ಒಬ್ಬ ಎತ್ನಿಲ್ವಲ್ಲಪ್ಪ ಅಂತ ಕಣ್ಣೀರು ಇವತ್ತು ಕೂತ್ಕೊಂಡು ಧೂಪ ಹಾಕ್ಬೇಕಾದ್ರೆ ಕಣ್ಣೀರು ಹಾಕಿದ್ದೀನಿ ನಮ್ಮ ಅಪ್ಪ ಚೈತನ್ಯ ಸೇರಿ.
ಇಲ್ಲಮ್ಮ, ಕಣ್ಣೀರ್ ಹಾಕ್ಬೇಡಿ, ಕಣ್ಣೀರ್ ಹಾಕ್ಬೇಡಿ ದಯವಿಟ್ಟು.
ಹಾಂ, ಯಾವತ್ತಪ್ಪ ಇದು ತುಪ್ಪದ ದೀಪ ಗುರುವಾರ ತುಪ್ಪದ ದೀಪ ಹಚ್ತಾ ಇದ್ದೀನಿ. ನಿಮ್ಮನ್ನು ಒಂದು ಮಠ ಬಿಟ್ಟಿಲ್ಲ ನಾನು, ಒಂದು ಮಠ ನಾನು ಈಗ ನೋಡಿ ಅಡುಗೆ ಮಾಡ್ತಾಯಿದ್ದೀನಿ, ಇಲ್ಲೇ ಇಟ್ಕೊಂಡು ಕೂತಿದ್ದೆ. ಒಂದು ಮಠ ಬಿಟ್ಟಿಲ್ಲ, ಎಷ್ಟು 78 ಮಠ ಸುತ್ತಿರೋದನ್ನೂ ಬಿಟ್ಟಿಲ್ಲ.
ಏನಪ್ಪ ಇದು? ಧನ್ಯೋಸ್ಮಿಮ್ಮ,
ಸಾಯಂಕಾಲದಿಂದ ನೋಡಿ ನೋಡಿ ಸೋತು ಹೋಗಿದ್ದೀನಿ ನಿಮ್ಮವ್ವ.
ಧನ್ಯೋಸ್ಮಿ. ಯಾಕಂದ್ರೆ ಅಂತ
ಹಾಂ ಅಪ್ಪ, ಇದು ತುಪ್ಪದ ದೀಪ ಗುರುವಾರ ತುಪ್ಪದ ದೀಪನೂ ಹಚ್ತಾ ಇದ್ದೀನಿ.
ಅಮ್ಮ ನೀವು ಸೇವೆಗಳು ಮಾಡ್ತಾ ಇದ್ದೀರಾ, ರಾಯರು ನೋಡ್ತಾವ್ರೆ. ಮತ್ತೆ
ಯಾವತ್ತಪ್ಪ ಹ್ಞೂ ಅಲ್ಲ ಮತ್ತೆ ಗುರುಗಳೇ, ಇದು ಹೂವಿನ ಪ್ರಸಾದವ ತುಳಸಿ ಮಡಿಸ್ತೀನಲ್ಲ ದಿವಸ, ಫೋಟೋ ತಂದು ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹಾ
ಆವಾಗ ಇದು ಇದು ಲೇಖನ, ನಾಮಲೇಖನ ಪುಸ್ತಕ ತರಿಸಿದ್ದೀನಿ.
ಬಾ, ಏನ್ ಪುಣ್ಯ ಮಾಡಿದ್ಯಮ್ಮ. ಹಾ ಹಾ
ಅಲ್ಲ, ಪರಿಮಳ ಇದು ಏನು ಪರಿಮಳ ಗಂಧ ತರಿಸಿಲ್ಲ, ಇದು ಮುದ್ರಿಕೆ, ಇದು ಮಂತ್ರಾಕ್ಷತೆ ಅದ್ರೊಳಗೆ ಬಂದಿತ್ತು.
ಹೌದು,
5,000 ಬರ್ಸಿದ್ದೀನಿ, ನನ್ನ ಗಂಡನ ಕೈಲಿ ಆಗ್ತಿಲ್ಲ ಅಂತಂದ್ರಲ್ಲ, 5,000 ಒಂದು ಬುಕ್ಸ್ ಫುಲ್ ಬರ್ದಾಗೈತೆ
ಪುಣ್ಯನಲ್ಲಮ್ಮ, ಬರ್ದಿದ್ಯಲ್ಲಮ್ಮ.
ಅಪ್ಪ, ಬರ್ದಿದ್ದೀನಿ ಅಲ್ಲ.
ಹ್ಮ್
ಅಲ್ಲ, ತುಳಸಿ ಮಡಿಸಿದ್ರೆ ಒಂದು ದಿವ್ಸ ನನಗೆ ಹೂವು ಆಗಕ್ಕಿಲ್ವಲ್ಲ ಅನ್ನಂಗಿಲ್ವಲ್ಲ, ಉದುರಿಸ್ತಾರಲ್ಲ ನಮ್ಮಪ್ಪ ಯಾಕೆ?
ಹ್ಮ್ ಅಮ್ಮ ಅದು ಉದಿಸ್ತಾರೆ ಅವರು, ಉದಿಸ್ತಿದ್ರು ನಿನ್ ಮೇಲೆ ನೆರಳು ಇರ್ತದಮ್ಮ.
ಹಾಂ ಹಾಂ
ನಿನ್ನ ಸದಾ ನಿನ್ನ ನೆರಳಿಗಾಗಿ ಕಾಯ್ತಾ ಇರ್ತಾರೆ.
ಯಪ್ಪ, ಫೋಟೋ ತರ್ಸಿಟ್ಕೊಂಡಿದ್ದೀನಿ. ಹಗಲು ರಾತ್ರಿ ಹುಚ್ಚು, ರಾತ್ರಿ ಹೊತ್ತು 3 ಅವಕ್ಕ ರಾತ್ರಿ ಹೊತ್ತು ಈಗ 3 ಗಂಟೆಗೆ ಎದ್ದು ಈಗ ಗುರುವಾರ ಮಠಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿದೆ.
ಹ್ಮ್
2 ಗುರುವಾರ ಹಚ್ಚಿ ಈ 3 ದಿವಸ 3 ಗಂಟೆ ರಾತ್ರಿಗೆ ಎದ್ದು 4:30 ಹೊತ್ತಿಗೆ ಪೂಜೆ ಮುಗಿಸ್ತೀನಿ. 4:30 ಹೊತ್ತಿಗೆ ಮುಗಿಸ್ತಾ ಇದ್ದೀನಿ ಕಣಪ್ಪ. ನಿನ್ನ ಕೈ ಇವತ್ತು ನನ್ನ ಪಾದ ಶರಣು ಕಣಪ್ಪ, ಇವತ್ತಂದ್ರೆ ರಾಯರೇ ಕಳಿಸಿ ನಂಗೆ ಮಾತಾಡಂಗೆ ಹುಚ್ಚು ಬಂದಿದ್ಯಾ ಅಂತವ.
ಇಲ್ಲಮ್ಮ, ಹುಚ್ಚು ನೋಡಿ, ಅದು ಈ ಹುಚ್ಚೇ ಬೇಕು ನಮ್ಗೆ, ಬೇರೆ ಏನು ಹುಚ್ಚು ಬೇಡ.
ಹುಚ್ಚು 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 ಹುಚ್ಚು, ಇಡೀ 24 ಗಂಟೆಲೂ ಹುಚ್ಚು. 3 ಗಂಟೆಗೆ ಎಚ್ಚರ ಆಗ್ಬಿಡ್ತೈತಲ್ಲ.
ರಾಯರ್ ಬೇಕು ಅನ್ನೋ ಹುಚ್ಚಿದ್ರೆ ನಿಮಗಿನ್ಯಾವ ಪ್ರಪಂಚನೂ ಬೇಡ.
ನಾನು ಹೇಳ್ತಾ ಇದ್ದೀನಲ್ಲ, ನನಗೆ ಯಾರೂ ಇಲ್ಲ, ಹಿಂದಿಲ್ಲ ಮುಂದಿಲ್ಲ, ಯಾರ ಮನೆಗೂ ಹೋಯ್ತಾ ಇಲ್ಲ, ಹೊರಗಡೆಗೆ ಹೊಂಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಇಡೀ 24 ಗಂಟೆಲೂ 3 ಗಂಟೆಗೆ ಎಚ್ಚರ ಆಗ್ಬಿಡ್ತು ಅಂದರೆ ಆ 3 ದಿವಸ 3:30 3 ಗಂಟೆಗೆ ಎದ್ದು 4:30 ಪೂಜೆ ಮುಗಿಸ್ಕೊಂಡು, ಆಂಜನೇಯನ ಮುಗಿಸ್ಕೊಂಡು, ಗಣಪತಿದು ಮುಗಿಸ್ಕೊಂಡು, ಅಲ್ಲಿ ರಾಯ ಮಠದಲ್ಲಿ ಹೋಗಿ ತುಪ್ಪದ ದೀಪ ಹಚ್ತಾ ಇದ್ದೀನಿ.
ಹ್ಮ್ ಹ್ಮ್.
ಹಚ್ಚಿ ಆಗೋಯ್ತು 5 ವಾರ.
ಎಲ್ಲಾ ತರ ಸೇವೆ ಮಾಡ್ತಿದ್ಯಮ್ಮ. ರಾಯರು ನಿನ್ ಅನ್ಕೋಬೇಡ.
ಯಪ್ಪ, ಈ ವಯಸ್ಸಿನಲ್ಲಿ ನಡೆಯೋಕೆ ಆಗಲ್ಲ, ಯಾರು ನೋಡ್ಕೊಳ್ಳೋರಿಲ್ಲ, ಕರ್ಕೊಂಡು ಹೋಗೋರಿಲ್ಲ, ನನ್ನ ಕಷ್ಟ.
ಹ್ಮ್. ಇನ್ನೊಂದ್ ಹೇಳಮ್ಮ, ನೀನ್ ಇವಾಗ ಹೋಗಿ ಏನು ಮಂತ್ರದಲ್ಲಿ ಸೇವೆ ಮಾಡಿ ಬಂದಿದ್ಯಲ್ವಾ, ನೆಕ್ಸ್ಟ್ ಸಾರಿ ನಿನ್ ರಾಯರ್ ನಿಮ್ ಮನೆಗೆ ಬರ್ತಾರೆ, ನಿನ್ನ ಕಾಣಿಸ್ಕೊಂತಾರಮ್ಮ ನಿನಗೆ.
ಹ್ಞೂ ಹ್ಞೂ ಯಪ್ಪ
ದಯವಿಟ್ಟು ನಿನ್ ಕೈಯಲ್ಲಿ ಆಗಲ್ಲ ಅಂದಲ್ಲ.
ಹ್ಞೂ ಮಠದ ಗುರುವಾರ ನಡ್ಕ ಎಲ್ಲಾರನ್ನೂ ಕೈ ಹೊಡ್ತೀನಿ, ನಿಲ್ಸ್ರಪ್ಪ ಸ್ವಲ್ಪ ಅಂತೀನಿ.
ಹ್ಮ್. ಹಾ,
5 ಗಂಟೆ ಹೊತ್ತಿಗೆ ಅಲ್ಲಿ ಇದರಲ್ಲಿದ್ದೆ ಆಂಜನೇಯ ದಿವಸ 3 ದಿವಸ ಈಗ 15 ದಿವಸ ಯಾಕೆ 1.5 ತಿಂಗಳಿಂದ 3 ಗಂಟೆಗೆ ಎದ್ದು ಪೂಜೆ ಮಾಡ್ತಾಯಿದ್ದೀನಿ. ಹ್ಞೂ, ಬ್ರಹ್ಮ ಮುಹೂರ್ತದಲ್ಲಿ ಮಾಡಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆ ಮಾಡ್ತಾಯಿದ್ದೀನಿ ಕಣಪ್ಪ.
ಸೇವೆ ಅಂತೂ ನಿನ್ಗೆ. ಹಾ,
ನೀನು ಇವತ್ತು ಸಿಕ್ಕಿದ್ದು ನನಗೆ ವಯಸ್ಸಾಯ್ಸು, ಇನ್ನೇನು ಇಲ್ಲ. ಒಂದು ಮುತ್ರಿಕೆ ಪ್ರಸಾದನೂ ಕುಡಿತಾ ಇದ್ದೀನಿ. ಅಲ್ಲೇ ಐನಾರು ಮಲ್ಲೆ ಸಿಕ್ಬಿಡ್ತು ನನಗೆ.
ನೋಡಿ ನೋಡಿ ಎಂತ ಅಲ್ಲ, ಎಂತ ಅದೃಷ್ಟ ಅಂದ್ರೆ ನೀವೆಲ್ಲ
ಹೋಗಿ ಹುಡುಕ್ಯಂಡು ಹೋಗ್ಬಿಟ್ಟೆ ಕೇಳ್ಕೊಂಡು.
ನೋಡ ಅಂತ ಶಕ್ತಿ ಕೊಟ್ಟು ಕರ್ಸ್ಕೊಂಡು ದರ್ಶನ ಮಾಡಿ.
ಅಲ್ಲ, 3 ದಿವಸ ಗಂಗೆ ಇದರಲ್ಲಿ ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿ, ಒಳಗೆ ಬುಟ್ಟೆ ದೀಪವ ಹಚ್ಚಿ ಎಲ್ಲನೂ ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಆಮ್ಯಾಕ ಮುತ್ರಿಕೆ ಪ್ರಸಾದವ ಅವತ್ತರಿಂದ ಸಾಯಂಕಾಲದವರೆಗೂ ಮಾಡಿದೆ ಕಣಪ್ಪ.
ಹ್ಮ್. ಹ್ಮ್.
ಪ್ರಸಾದ ಪ್ಯಾಕ್ ಮಾಡಿದೆ.
ಪ್ರತಿಯೊಂದು ಸೇವೆ ಮಾಡಿದ್ಯಮ್ಮ ನಿನ್ನ ಹತ್ರ ರಾಯರು.
ಆಮ್ಯಾಕ ಹೆಜ್ಜೆ ನಮಸ್ಕಾರ ಮಾಡಿದೆ ಕಣಪ್ಪ. ಅಲ್ಲೂ ಮಾಡಿದೆ ಅಂದರೆ ಇಲ್ಲೂ ಮಾಡ್ತಾಯಿದ್ದೀನಿ ಕಣಪ್ಪ ಹೆಜ್ಜೆ ನಮಸ್ಕಾರ. ಅಪ್ಪ, ನನಗೆ ಇನ್ಯಾವ ಐಶ್ವರ್ಯ ಬೇಡ ಕಣಪ್ಪ.
ಹಬ್ಬ ಈ ವಯಸ್ಸಲ್ಲೂ, ಹಬ್ಬ ಈ ವಯಸ್ಸಲ್ಲೂ ನೀನು ಹೆಜ್ಜೆ ನಮಸ್ಕಾರ ಮಾಡಿ ರಾಯರ ಪ್ರೀತಿ ಮಾಡಿದ್ಯಲ್ಲ ಅಂದ್ರಮ್ಮ, ಏನು ಸಾಮಾನ್ಯ.
ನನ್ನ 65 ವರ್ಷ ಆಯಿತು ಶುಗರು, ಇನ್ನೇನು ಇಲ್ಲ.
ಹ್ಮ್.
ಹಠ ಮಾಡಿಬಿಟ್ಟೆ, ಶುಗರ್ ಮಾತ್ರ ನುಂಗಾಕಲ್ಲ ಅಂತಪ್ಪ.
ಹ್ಮ್.
ಅದಕ್ಕೆ ತಕ್ಕ ಶುಗರ್ ಮಾತ್ರೆ ಇಟ್ಬಿಟ್ಟು ಅಲ್ಲಿಗೆ ಹೋಗಿದ್ನಲ್ಲಪ್ಪ ಮಂತ್ರಾಲಯಕ್ಕೆ, ಆ ಮಾತ್ರನೇ ಇಟ್ಕೊಂಡ್ಬಿಟ್ಟೆ ಚಿಟಿಗೆ ಹುಡುಗಿ.
ಹ್ಮ್. ಹಾ.
ಯಾಕೆ ಹೆಜ್ಜೆ ನಮಸ್ಕಾರ ಮಾಡುವಾಗ ನುಂಗಕ್ಕಲ್ಲ ನಮ್ಮಪ್ಪ ಅವನೇ ಅಂತ ಹೋಗಿ 350 ಆಗ್ಬಿಟ್ಟೈತಿ, 350ಕ್ಕೆ ಹೋಗ್ಬಿಟ್ಟೈತಿ.
ಹಾ. ಹಾ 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 ಹಾ. ಅದೇ ಒಂದ್ ಸಮಯದಲ್ಲಿ ನಾವು ಆರೋಗ್ಯನ ಕಾಪಾಡ್ಕೋಬೇಕು.
ಆಮ್ಯಾಕ ಹೋಗಿ ಚೆಕ್ ಮಾಡಿಸ್ಬಿಟ್ಟೆ, ಎಲ್ಲ ಮಾಡಿಸೋ ಮಾತ್ರ ನುಂಗಿಲ್ಲ ಅಂದರು. ಹೋಗಿ ಎದೆ ತೊತ್ತಿ ಹೇಳ್ಬಿಟ್ಟೆ, ಒಂದು ತಿಂಗ್ಳು ದಿವ್ಸ ಮಾತ್ರ ನುಂಗ್ದಂಗೆ ನಮ್ಮಪ್ಪ ಅವನೇ, ನಮ್ಮಪ್ಪ ಸಾಯಿಸ್ಲಿ ನಾನು ಬಿಡಲಿ ಮಾತ್ರ ನುಂಗಕ್ಕಲ್ಲ ಅಂತ. ಹಂಗೂ ಎಲ್ಲ ಹೋಗಿ ಮೊದಲಾಗಿ ಹೋಗಿ ಟೆಸ್ಟ್ ಮಾಡಿಸು ಒಂದು 350ಕ್ಕೆ ಹೋಗ್ಬಿಟ್ಟೈತಿ.
ಹ್ಮ್. ಇಲ್ಲಮ್ಮ, ಸರಿ ಹೋಗ್ತಾ ನಿಮ್ಮ ಆರೋಗ್ಯ ಎಲ್ಲ ಸರಿ ಹೋಗುತ್ತೆ.
ಯಪ್ಪ, ಆಮ್ಯಾಕೆ ಇನ್ನೇನು ಇಲ್ಲ, ಮೈ ಆ ಮುಂಗಾಲಿಂದ ಮಂಡಿವರೆಗೂ ಕಡ್ತಾ ಕೆರ್ತಾ ಕೆರೆದು ಬಿಟ್ರೆ ಬೆಳ್ಳಗೆ ಆಗ್ಬಿಡ್ತೈತಿ, ಇನ್ನೇನು ಇಲ್ಲ.
ಹಾ. ಹ್ಮ್. ಹಾ.
ಆಗ ಮಂತ್ರಾಕ್ಷತೆ ಬಾಯಿಗೆ ಹಾಕ್ಯತಾ ಇದ್ದೀನಿ, ತಲೆ ಮ್ಯಾಕ್ ಹಾಕ್ಯತಾ ಇದ್ದೀನಿ, ಮುತ್ರಿಕೆ ಪ್ರಸಾದ ಕುಡಿತಾ ಇದ್ದೀನಿ, ನೀರಿಗೆ ಹಾಕ್ಯಂಡು ನನ್ನ ಗಂಡಗೂ ಕುಡಿಸ್ತಾ ಇದ್ದೀನಿ, ನಾನು ಕುಡಿತಾ ಇದ್ದೀನಿ ಕಣಪ್ಪ. ನೀವೇ ದೇವರು, ನನಗೆ ಯಾರೂ ಇಲ್ಲ,
ಇಲ್ಲ, ಕಾಪಾಡ್ತಮ್ಮ, ರಾಯರು ಕಾಪಾಡ್ತಾರೆ ಪ್ರತಿಯೊಂದು.
ಯಾರೂ ಇಲ್ಲ ಈ ವಯಸ್ಸಿನಲ್ಲಿ ನನ್ಗೆ ಯಾರೂ ಮಕ್ಕಳು ನೋಡ್ಕೊಳಕ್ಕಲ್ಲ.
ನೀವು
ನಾನು ನೀನು ಸಿಕ್ಕಲಿ ಅಂತ ಅಪ್ಪ ರಾಯರೇ ಸಿಕ್ಕಿಸ್ತ ಕಣಪ್ಪ ಇವತ್ತು ನನ್ನ ಕಣ್ಣೀರು ನೋಡಿ.
ಅಮ್ಮ, ನೀವು ಏನು ಯೋಚನೆ ಮಾಡಬೇಡಿ, ನಿಮ್ ಕಷ್ಟ ಕಳೀತು. ಯಾಕಂದ್ರೆ ಪ್ರತಿಯೊಂದು ಸರಿ.
ಯಾವತ್ತು ಅಪ್ಪ ಇಲ್ಲಿ ಮಠದಲ್ಲಿ 5 ವಾರ ಹೆಜ್ಜೆ ನಮಸ್ಕಾರ ಹಾಕ್ಯಂಡು 5 ವಾರ ತುಪ್ಪದ ದೀಪ ಹಚ್ಚಿದೆ ಎಲ್ಲಿ ಮಠದಲ್ಲಿ ಚಂದ್ರಾಪಣದಲ್ಲಿ.
ಹ್ಮ್. ಹಾ. ಹ್ಮ್. ಹಾ.
ಈಗ ಗುರುವಾರ ಇಲ್ಲಿ 3:30ಗೆ ಎದ್ದು 4:30 ಹೊತ್ತಿಗೆ ಪೂಜೆ ಮಾಡ್ಕೊಂಡು 5 ಗಂಟೆ ಹೊತ್ತಿಗೆ ಅಲ್ಲಿಗೆ ಹೋಗ್ತೀನಿ.
ಹ್ಮ್
ಗುರುವಾರ ಇಲ್ಲಿ ಮನೇಲಿ ತುಪ್ಪ ದೀಪ ಹಚ್ತಾ ಇದ್ದೀನಿ. ನನಗೆ ಕಷ್ಟ ಬರೀ ವಯಸ್ಸಿನಲ್ಲಿ ಮಾಡೋಕ್ಕೆ ಚೈತನ್ಯ ಇಲ್ಲ, ಆದ್ರೂ ಕಣ್ಣೀರು ಹಾಕ್ಕೊಂಡು ಹೋಯ್ತೀನಿ. ನನ್ನಪ್ಪ ಯಾರನ್ನಾರ ನಿಲ್ಸುನಪ್ಪ ಬೈಕ ನಡಿನಾರ ಕಣಪ್ಪ.
ಹ್ಮ್.
ಯಮಕ್ಕೆ ಏಕಾದಶಿ ಉಪವಾಸ ಮಾಡ್ತಾಯಿದ್ದೀನಿ ಕಣಪ್ಪ.
ಅಬ್ಬಾ, ಮತ್ತೆ ಏನಮ್ಮ ನೀನು ಸೇವೆ ಮಾಡ್ದಿರೋ ಸೇವೆ ಇಲ್ಲ ಒಳ್ಳೆ.
ಅಪ್ಪ ಯಪ್ಪ, 2 ತಿಂಗಳು ಆಯಿತು ಕಣಪ್ಪ ಏಕಾದಶಿ ನೀವು ಉಪವಾಸ ನೀನು ಹೇಳ್ತೀಯಲ್ಲಪ್ಪ, ನೀನು ನೋಡ್ತೀನಿ ಅಮಾವಾಸ್ಯೆಯಲ್ಲಿ ಅವರು ನಿಮ್ಮನ್ನು ನೋಡಿ ನೋಡಿ ಎಲ್ಲನೂ ಹೇಳ್ತೀರಲ್ಲ, 78 ಮಾತಾನೂ ನೋಡಿದ್ದೀನಿ ಕಣಪ್ಪ.
ಹ್ಮ್ ಹ್ಮ್. ಇಲ್ಲ, ಭಗವಂತ ಒಳ್ಳೇದ್ ಮಾಡಮ್ಮ. ಯಾಕಂದ್ರೆ ನೀವು ನೋಡ್ಲಿ ಅಂತಾನೆ. ಮತ್ತೆ ಇನ್ನೊಂದಪ್ಪ, ನಿನ್ ಆರೋಗ್ಯ ಸಮಸ್ಯೆ ಹೋಯ್ತದೆ. ನೀನು ಈ ಗುರುವಾರ
ಇನ್ನೇನೂ ಇಲ್ಲ, ಕಡ್ತಾ ಕಣಪ್ಪ, ಕೆರೆದು ಬಿಟ್ರೆ ಬೆಳ್ಳಗೆ ಉದುರುತ್ತೆ, ಉದ್ರಕ್ಕಲ್ಲ ಬೆಳ್ಳಗೆ ಆಗ್ಬಿಡ್ತೈತಿ.
ಹಾ, ಅದಕ್ಕೆ ಹೇಳ್ತೀನಿ, ಅದಕ್ಕೆ ಹೇಳ್ತೀನಿ ನೋಡು ಒಂದ್ ಕತೆನ. ಇಲ್ಲಿ ಕುಣಿಗಲ್ ಹತ್ರ ಒಬ್ರು, ನೀವು ಇದೇ ತರ ಅಂದ್ರೆ ನಿಮ್ಗಿನ ಭಯಂಕರ ಕಾಯಿಲೆ, ಒಬ್ಬ ಯಪ್ಪ ಚರ್ಮ ಕೆರಿತಾ ಇದ್ರೆ ಅವ್ನ್ಗೆ ಎಲ್ಲಿ ಕೆರಿತಾನೋ ಅಲ್ಲಿ ಒಂದು ಇದು ಚಾಪಿಸ್ತು ಪುಡಿ ಉದ್ರಲ್ವಾ, ಪೌಡ್ರ್ ಉದ್ರಲ್ವಾ,
ಹಾಂ ಹಾಂ ಉದ್ರಕ್ಕಲ್ಲ, ಇದು ಬೆಳ್ಳಗಾಗ್ಬಿಡ್ತೈತಿ.
ಅಲ್ಲ ಅಲ್ಲ, ಆ ತರ ಹೇಳ್ತಾ ಇರೋದು ಆಯಪ್ಪನ್ಗೆ.
ಹ್ಞೂ ಹೇಳಿದೆ, ನೋಡಿದೆ ಹೇಳಿದ್ದ.
ಸೊ ಅದಕ್ಕೋಸ್ಕರ ಏನ್ ಮಾಡ್ತೇವೆ ಗೊತ್ತಮ್ಮ, ತಾಯಿ ಮಹಾತಾಯಿ ರಾಯ ರಾಘವೇಂದ್ರ ಸ್ವಾಮಿಗಳು ಏನ್ ಹೇಳಿಸ್ತಾ ಇದಾರೆ ಅಂದ್ರೆ, ದಯವಿಟ್ಟು ಈ ಗೋಪಿ ಚಂದನ ಅಂತ ಒಂದಿಷ್ಟು ಸಿಗುತ್ತೆ, ಒಂದು 6 ರೂಪಾಯಿಗೋ 10 ರೂಪಾಯಿ ಒಳಗಡೆ.
ಹಾಂ ಹಾಂ ಅಯ್ಯೋ, ಅದನ್ನು ತಂದು ರಾಯರಿಗೆ ಇಕ್ತಾ ಇದ್ದೀನಿ.
ರಾಯಿಗಿಕ್ ಬೇಡ, ರಾಯಿಗಿಕ್ಕು, ಅದ್ರ ಜೊತೆಗೆ ಪ್ರಸಾದವಾಗಿ ನಿನಗೆ ಎಲ್ಲಿ ನವೆ ಬರುತ್ತೋ ಆ ಪರಮಾತ್ಮನ ಹೆಸರೇಳಿ ಜಾಸ್ತಿ ನೀರ್ ಬೆರೆಸ್ಬೇಡ, ತಂಪಾಗಿ ಹಾಕಿ ಹಾಕು, ಅದು ತಂಪಾಗುತ್ತೆ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ ಹಾಂ.
ಒಂದು ವಾರದೊಳಗಡೆ ನಿನ್ಗೆ ವಾಸಿ ಆಗುತ್ತಮ್ಮ.
ಯಪ್ಪ, ಅಲರ್ಜಿ ಮಾತ್ರ ನುಂಗಿದ ದಿವಸ ಏನೂ ಇರಕ್ಕಲ್ಲ.
ಹ್ಮ್ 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 ಹ್ಮ್.
ಒಂದು ಮಾತ್ರೆ ನುಂಗಿದ ದಿವಸ 2 ದಿವಸ ಇರಕ್ಕಲ್ಲ. ಅಮ್ಮಕ್ಕ ಕಡಿದು ಕೆರೆದು ಕೆರೆದು ಹಸಿ ಇದಕ್ಕೆ ಕೊರ್ರಿಗೆ ಗಾಯ ಆದಂಗೆ ಆಗ್ಬಿಡ್ತು. ಹಾಂ, ಕೆರೆದು ಬಿಟ್ಟು
ಹಾ, ಅದೊಂದ್ ಕೆಲಸ ಮಾಡಮ್ಮ, ಅದೊಂದ್ ಕೆಲಸ ಮಾಡು. ಆ
ತಂದಿದ್ದೀನಿ ಕಣಪ್ಪ. ಏನು ಹೇಳ್ತಾರೆ ಅದು ಹೇಳಿದೆನಪ್ಪ, ಇದು
ಹ್ಮ್ ಹ್ಮ್.
ದೇವ್ರಿಗೆ ಇಕ್ಕಕ್ಕೆ ಅಂತ ನಿಮ್ಮವು ಎಲ್ಲ ಕೇಳ್ತೀನಲ್ಲಪ್ಪ.
ಹೌದೌದು, ಗೋಪಿಚಂದನ.
ಗೋಪಿ ಚಂದನ ಅದನ್ನು ತಂದು ಇಟ್ಟಿದ್ದೀನಿ ಕಣಪ್ಪ ರಾಯರಿಗೆ ಇಕ್ಕಕ್ಕೆ.
ಇಕ್ಕು ಇಕ್ಕು.
ಒಂದು ಮಾಡಿಲ್ಲ ಕಣಪ್ಪ. ಮನೆಗೆ ಬಂತಲ್ಲಪ್ಪ ಪುಸ್ತಕದಲ್ಲ, ಅಮೆರಿಕನ್ ಪುಸ್ತಕದ ಜೊತೆ ಮುದ್ರಿಕೆ ಮಂತ್ರಾಕ್ಷತೆ ಬಂತು ಮನೆಗೆ.
ಹ್ಞೂ, ಬಂತು.
ಬರೀತಾ ಒಂದು ಪುಸ್ತಕ 5,000 ಬರ್ದಾಗಿತ್ತು ಕಣಪ್ಪ.
ಹಾ.
ಒಂದು ಇನ್ನೊಂದು ಈಗ ಬರೀತಾವ್ರ ಕಣಪ್ಪ ಇನ್ನೊಂದು. ಈ ವಯಸ್ಸಿನಲ್ಲಿ ನಮ್ಮಿಬ್ಬರಿಗೆ ಏನಪ್ಪ ಯಾವತ್ತಪ್ಪ ನನ್ನಪ್ಪ ನನಗೆ ಎರಡು ಹೊತ್ತು ಮತ್ತೆ ಕುತ್ಕೊಂಡು ಒಂದು ಹೊತ್ತಿನಲ್ಲಿ ಕೈ ಕಾಲು ತಕ್ಕೊಬಿಟ್ಟು ಕುತ್ಕೊಬಿಡ್ತೀನಿ.
ಹ್ಮ್. ಹಾ.
ಎಲ್ಲಿ ರಾಯರ ಮುಂದೆ
ಹಾ.
ಅರ್ಧ ಹೊತ್ತಿನಲ್ಲಿ ಎಚ್ಚರ ಆದರೂ ಕುತ್ಕೊಬಿಡ್ತೀನಿ. ಮನೆ ಕೇಳುವಾಗ ಒಂದು ಕುತ್ಕೊಂಡು ನನ್ನ ಅಪ್ಪನ ಕೇಳ್ಕೊಂಡು ಮನೆ ಕೇಳ್ತೀನಿ. ಹುಚ್ಚು ಯಾವಾಗ ಬೇಕು ಅವಾಗ ಕೈ ಕಾಲು ತಕ್ಕೊಳ್ಳೋದು, ಕುತ್ಕೊಳ್ಳೋದು, ಕಣ್ಣೀರು ಹಾಕೋದು.
ಏನಪ್ಪ
ನಮ್ಗೆ ಅವ್ರೊಬ್ರೇ ಕಾಣಿಸೋದು ಕಷ್ಟ ಅಂದಾಗ. ನಮಗೆ ಪರಮಾತ್ಮ ನಮ್ಗೆ ಯಾರನ.
ಇನ್ನೇನು ಇಲ್ಲ ನಂಗೆ. ಅವ್ನು ಮಾಡಲಿ ನಮ್ಮಪ್ಪ, ನನಗೇನು ಕೊಲೆ ಕೊಟ್ಟರು ತಡಿತೀನಿ, ಅವ್ನ ಸೇವೆ ಅಂತೂ ಬಿಡಲ್ಲ.
ಹ್ಮ್. ಹ್ಮ್. ಅದಂತೂ ಯಾಕಂದ್ರೆ ನೀವು ಹೇಳೋದಲ್ಲ, ನಿಮ್ಮ ನಡೆಯಲ್ಲೇ ಗೊತ್ತಾ ಇದೆ ನೀವೇನೇನ್ ಮಾಡ್ತಾ ಇದ್ದೀರಾ.
ಅವ್ನ ಸೇವೆ ನಾನು ಉಸಿರು ಇರೋವರೆಗೂ ನಾನು ಕುತ್ಕೊಂಡು ತೆವ್ಕೊಂಡಾರವ ತುಪ್ಪ ದೀಪ ನಾನು ಹೇಳ್ಬಿಟ್ಟಿದ್ದೀನಿ ನಮ್ಮಪ್ಪ.
ಹ್ಮ್. ಹ್ಮ್. ಅಲ್ಲ, ಆ 78 ಮಠನ ನೋಡಿದಿರಲ್ಲ, ನೀವೇ ಧನ್ಯರು.
ನಾನು ಸಾಯಿ ಅಯ್ಯಪ್ಪ, ನೀನು ಒಂದು ಬಿಡಲ್ಲ ಕಣಪ್ಪ.
ಹಾ.
ಮಾಸಟ್ಟಳ್ಳಿ ಯಾವ್ದೋ ಮಾಸಟ್ಟಳ್ಳಿ ಅವರಲ್ಲ ಅವ್ರದ್ದು
ನಾವು ಮಾಡಿದ್ದು ಮಠ ದರ್ಶನಕ್ಕೂ ಒಂದು ಸಾರ್ಥಕವಾಯ್ತು.
ನೋವೇ ಒಂದೊಂದು ಕೇಳಿದ್ದೀನ, ಒಂದೊಂದು ಪವಾಡ ಕೇಳಿದ್ದೀನೇನಪ್ಪ.
ಹ್ಮ್ ಹ್ಮ್
ಯವ್ವೇ ಎಲ್ಲೆಲ್ಲಿ ಹೋಗ್ತೀಯಪ್ಪ, ನಾನು ಒಂದೊಂದು ನೋಡಿಲ್ಲ ಕಣಪ್ಪ, ನಿಂದ ಒಂದೂ ಬಿಟ್ಟಿಲ್ಲ ಕಣಪ್ಪ. ಯಾವ ಈಗ ಸಾಯಂಕಾಲದಾಗ ಒಂದು ಹೇಳಿದೆಲ್ಲಪ್ಪ, ಆಗಿನ ಸುದ್ದಿನೂ ಹೇಳಿದ್ರಲ್ಲಪ್ಪ, ಒಂದು ಬಿಟ್ಟಿಲ್ಲ ಕಣಪ್ಪ.
ಹ್ಮ್ ಹ್ಮ್. ಹೌದು ಹೌದು.
ಅವ್ರ ಗೌಡಿಗೆ ಜ್ವರ ಬಂದವೆ, ಆ ವರ್ಷಕ್ಕೆ ಬಂದಿತ್ತು ಅಂತ ಎಲ್ಲ ಒಂದು ಮಠ ಬಿಟ್ಟಿಲ್ಲ ಕಣಪ್ಪ ನಾನು.
ಹ್ಮ್. ಹಾ, ಹೌದು. ಧನ್ಯವಾದ.
ನಿನ್ನ 78 ಮಠನೂ ಮುತ್ರಿಕೆ ಇದು ಹೊತ್ಕೊಂಡು ಹೋಗೋಗ್ಲೂ ನಾನು ಬಿಟ್ಟಿಲ್ಲ. ನಿನ್ನ ಸೇವೆ ಮಾಡೋದು ಈಗ ಏನದು ಏನೋ ಮಾಡಬೇಕು ಅಂತಿದ್ರಲ್ಲಪ್ಪ, ಅದನ್ನೂ
ಹಾ, ಜಪ ಮಂತ್ರಾಲಯ.
ಅದೇ ಅಪ್ಪ. ಒಂದು ನಿನ್ನ ಒಂದು ಹುಚ್ಚು ನನಗಿನ್ಯಾವ ಟಿವಿನೂ ಬಿಟ್ಟಿದ್ದೀನಿ, ಯಾವ ಜನಗಳು ಕೊಟ್ಟು ಮಾತನ್ನು ಬಿಟ್ಟಿದ್ದೀನಿ, ಸಂಬಂಧಿಕರನ್ನು ಬಿಟ್ಟಿದ್ದೀನಿ. ಇಡೀ 24 ಗಂಟೆನೂ ನಾನು ಅದು ನೋಡ್ಬೇಕು, ಎಲ್ಲನೂ ನೋಡಬೇಕು, ರಾಯರ ಮುಂದೆ ಹೋಗಿ ಕೂತ್ಕೋಬೇಕು.
ಖಂಡಿತ ನೋಡ್, ರಾಯರನ್ನ ನಾನು ಈ ವಾರ ನಿನಗೋಸ್ಕರ ನಾನು ಬೇಡ್ಕೊಂತೀನಿ.
ಅಪ್ಪ ನನಗೆ ಇನ್ನೇನು ಬೇಡ, ಪಡಿಸಿರೋ
ನಿನಗೆ ಶಾಂತಿ, ನಿನಗೆ ಪೂರ್ತಿ ನಿಮ್ಮ ಗಂಡ ಹೆಂಡತಿ ಇಬ್ರು ಶಾಂತಿ, ಏನು ಕಾಯಿಲೆ ಆಗ್ಬಾರ್ದು. ನೀವು ಎಷ್ಟು ದಿವಸ ಇರ್ತೀರೋ ಅಷ್ಟು ದಿವಸ ನಿಮ್ಗೆ ಯಾವ ತರ ನೋವು ಬರಬಾರ್ದು ಅಂತ ನಾನು ಅಷ್ಟೇ ಅಷ್ಟೇ ನೀವು ಎಲ್ಲ.
ಅಪ್ಪ. ಇನ್ನೇನು ಮಾಡ್ಬೇಕು ಹೇಳಪ್ಪ, ನಾನು ಮಾಡ್ತೀನಿ. ಒಂದು ಮಾಡಿಲ್ಲ ತುಪ್ಪ ದೀಪ ನಾನು ಹೇಳ್ಬಿಟ್ಟಿದ್ದೀನಿ ನಮ್ಮ ಅಪ್ಪನ ರಾಯರ ಮುಂದೆ.
ಹ್ಮ್. ಹ್ಮ್. ಹ್ಮ್.
ನನ್ನ ಕೈಲಿ ಆಗದವರು ತೆವ್ಕೊಂಡಾರ ಕೂತ್ಕೊಂಡು ನನ್ನ ತುಪ್ಪ ದೀಪ ಸಾಯೋವರೆಗೂ ಬಿಡಲ್ಲ ಗುರುವಾರ.
ಹ್ಮ್. ನಾನಿಲ್ಲಿ ಹೇಳಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ನೀವ್ ಹೇಳ್ದೇನೆ ಎಷ್ಟು ಮಾಡ್ತಾ ಇದೀರಾ ಅನ್ನೋದು ನಿಮಗೆ ಗೊತ್ತು.
ಅಯ್ಯೋ ಗೋಪಿಚಂದನ ತಂದಿಟ್ಟು ಅವು ನನ್ನ ಅಪ್ಪಗೆ ಇಡ್ತೀನಿ, ತುಳಸಿ ಇಟ್ಕೊಂಡು ಕೂತ್ಕೊತೀನಿ.
ಹ್ಮ್. ಹ್ಮ್. ಹ್ಮ್.
ಒಂದು ದಿವ್ಸ ನನ್ನ ಅಪ್ಪ ನನಗೆ ಪ್ರಸಾದ ಕೊಟ್ಟಿಲ್ಲ ಅನ್ನಂಗಿಲ್ವಲ್ಲಪ್ಪ.
ಅದು ಭಯ ಪಡ್ಬೇಡ, ಅದು ಭಯ ಪಡ್ಬೇಡಿ.
ಹಾಂ
ರಾಯರು ಪ್ರಸಾದ ಕೊಟ್ರು ಕೊಡದೇ ಇದ್ರು ರಾಯರ ಹೆಸರು ಹೇಳಿದ ಮೇಲೆ ನಿಮ್ ನೆರಳಾಗಿ ಅಲ್ಲೇ ಇರ್ತಾರೆ ಮನೆಯಲ್ಲಿ. ಅವ್ರನ್ನ ನಾವು ಪ್ರಸಾದ ಕೇಳೋದೇ ಬೇಡ.
ಏ ಹುಚ್ಚು ಬಂದು ಯಾವ ಬುಕ್ ಮಾಡಿಲ್ಲ, ಬಸ್ ಇಲ್ಲ, ಯಾವ ಬಳ್ಳಾರಿ ಕಡೆಯಿಂದ ಬಂದ್ಬಿಟ್ಟೆ ಕಣಪ್ಪ ಒಂದು ಸುತ್ತು ಗಂಡ ಹೆಂಡ್ತಿವೇ.
ಹ್ಮ್. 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 ಓ, ಬಸ್ಸು ಬಳ್ಳಾರಿ ಕಡೆ ಸುತ್ತಾಕೊಂಡು. ಹಾ.
ಅಯ್ಯೋ ಅಪ್ಪ, ನಮ್ಮ ವನವಾಸ ಅಲ್ಲಿಗೆ ಹೋದೆ ಅಮ್ಮಕ್ಕ.
ಹ್ಮ್.
ಇದರಲ್ಲಿ ಬಿಚ್ಚಾಲೆಯಲ್ಲಿ ಅಭಿಷೇಕಕ್ಕೂ ದುಡ್ಡು ಕಟ್ಟಿ ಬಂದೆ.
ಹಾ. ಓ, ಮತ್ತೆ ಇನ್ನೇನಮ್ಮ ಸೇವೆ ರಾಯರು ಹಿಂಗ್ ಮಾಡ್ಸ್ಕೊಂಡಿದ್ದಾರೆ ನಿಮ್ಗೆ.
ಅಲ್ಲ ಕಣಪ್ಪ, ಬಿಚ್ಚಾಲಿಗೆ ಇವತ್ತು ಮುಗ್ದು ಹೋಗ್ಬಿಡ್ತು ಅಂದರು. ಏಕಾದಶಿ ದಿವ್ಸ ಹೋದೆ ಅಲ್ಲಿಗೆ, ಎಲ್ಲಿಗೆ ಮಂತ್ರಾಲಯಕ್ಕೆ.
ಹಾ ಹಾ. ವಿಚಾರ. ಹಾ.
ಸಂಧಿ ಹೊಸ್ಕೊಂಡಿದ್ದೆ ಅಲ್ಲಿಗೆ.
ಹಾ.
ಅವತ್ತೇನು ಪೂಜೆ ಇಲ್ಲ, ಪ್ರದಕ್ಷಿಣೆ ಹಾಕ್ಕೊಂಡು ಅಲ್ಲೇ ಕೂತಿದ್ದು. ಅಮ್ಮಕ್ಕ ಪ್ರಸಾದ ಮಾಡಿದೆ, ಪರಿಮಳ ಗಂಧದ ಪ್ಯಾಕ್ ಮಾಡಿದೆವು ಗಂಡ ಹೆಂಡ್ತಿ ಕೂತ್ಕೊಂಡು. ಅವೆಲ್ಲನ ಬುಟ್ಟಿ ತುಂಬಿದೆವು. ಮತ್ತು ತಟ್ಟೆ ಕೊಟ್ಟೆ ಜನಗಳಿಗೆಲ್ಲವ. ಕಸ ಗುಡಿಸ್ದೆ ಕಣಪ್ಪ ಪರಿಮಳ ಗಂಧದ ರೂಮಿಂದೆಲ್ಲನೂ.
ಒಂದು ಮಾಡಿಲ್ಲ ಕಣಪ್ಪ ನಾನು. ಈಗ ಇನ್ನೂ ಏನು ಮಾಡ್ಬೇಕು ಹೇಳಪ್ಪ, ಮಾಡ್ತೀನಿ ನಾನು.
ಏನು ಮಾಡ್ಬೇಡಮ್ಮ, ರಾಯರು ಕಾಯ್ತಾರೆ.
ಇನ್ನು ಅಲ್ಲ, ಯಾವ್ದಾರು ಇನ್ನೂ ಯಾವ್ದಾರ ಸೇವೆ ಇದ್ರೇಳಪ್ಪ. 5 ವಾರ ಹೆಜ್ಜೆ ನಮಸ್ಕಾರ ಹಾಕ್ಯಂಡು ತುಪ್ಪದ ದೀಪನೂ ಹಚ್ಕೊಂಡಿದ್ದೀನಿ ಮಠಕ್ಕೆ ಹೋಗಿ, ವಾರ ವಾರ ಹೋಯ್ತಾ ಇದ್ದೀನಿ.
ಹಾ,
ಯಾವ್ದು ಮಾಡಬೇಕು, ಇನ್ನು ಯಾವ ಸೇವೆ ಮಾಡಬೇಕು ಮಾಡಿದೆ.
ಮತ್ತೆ ನಿಮ್ಮಿಂದ ಏನೂ ಸೇವೆ ಬಯಸ್ತಾ ಇಲ್ಲ. ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದೀರಾ, ಬಿಚ್ಚಾಲಿಗೆ ಹೋಗಿ ಬಂದಿದ್ದೀರಾ.
ಈಗಲೂ ಮನ್ಸು ಹುಚ್ಚೆತ್ಬಿಟ್ರೆ ಬೇಕಾದ್ರೆ ಇನ್ನೊಂದು ಸತಿ ಬಂದ್ಬಿಡ್ತೀನಿ.
ಅದು ವಿಶೇಷವಾಗಿ ನೀವು ಎಲ್ಲ ನಾವು ತೋರಿಸುವಂತಹ MatadaDarshana 78 ನೋಡಿದ್ದೀರಾ ಅಂದ್ರೆ.
ಏ ನೀವು ಹೇಳೋದು ಒಂದು ನೋಡಿಲ್ಲ ಕಣಪ್ಪ. ಯಾವ ಮಠದ ಯಾವ ಪವಾಡ ಅವರು ಅವೆಲ್ಲನೂ ಕೇಳಿದ್ದೀನಿ. ಆಕ್ಸಿಡೆಂಟ್ ಆಗಿತ್ತು, ಒಬ್ಬ 5 ಜನ ಸಂಸಾರವೇ ಹೋಗಿದ್ದು, ಅವೆಲ್ಲನೂ ನೋಡಿದ್ದೀನಿ ಕಣಪ್ಪ ನಾನು.
ಹಾ, ಹೌದು.
ಒಬ್ಳಿಲ್ಲೇ ಇದ್ದೆ, ಒಂದು ಬಿಟ್ಟಿಲ್ಲ.
ಹ್ಮ್
ನೀನು ಯಾವ ಮಠಕ್ಕೆ ಹೋಗ್ತೀಯ ಆ ಮಠ ಎಲ್ಲನೂ ನೋಡಿದ್ದೀನಿ ಕಣಪ್ಪ ನಾನು.
ಹ್ಮ್ ನಮ್ ಜೊತೆಗೆ ಇದ್ದೀರಾ
ಯಪ್ಪ, ಇವತ್ತು ನಿನ್ನ ದೇವ್ರು ಸಿಕ್ಕಂಗೆ ಸಿಕ್ಬಿಟ್ಟ ಕಣಪ್ಪ. ನಾನು ನೀನೇ ನಮಗೆ ತಾಯಿ ತಂದೆ ಕಣಪ್ಪ ನಾವು.
ಅಲ್ಲ, ಒಂದು ಹೇಳ್ಬೇಕು ಅಂದ್ರೆ ನಮ್ ಜೊತೆಗೆ ನೀವು ದರ್ಶನ ಮಾಡ್ಕೊಂಡ್ ಬರ್ತಾ ಇದೀರಾ ಹಂಗಾದ್ರೆ.
ಯಪ್ಪ ಓ ಕಣಪ್ಪ, ನೀನೇ ನನಗೆ ಒಬ್ರು ದೇವ್ರಿದ್ದಂಗೆ ತಾಯಿ ತಂದೆ ವಯಸ್ಸಾದಾಗ.
ಹ್ಮ್. ಭಗವಂತ ನಿಜವಾಗೂ ಕಾಯ್ತಾನೆ, ನೀವು ಹೆದರ್ಕೊಂಬೇಡಿ.
ಇನ್ನೇನೂ ಇಲ್ಲ, ನನ್ನ ಅಪ್ಪ ಒಂದು ಚೂರಾರ ಪವಾಡ ಮಾಡ್ನಲ್ವಲ್ಲ ನನಗೆ, ಇಷ್ಟೆಲ್ಲ ಮಾಡಿದ್ದೀನಿ.
ಮಾಡ್ತಾರೆ
ಹಾಂ,
ಮಾಡ್ತಾರೆ ಮಾಡ್ತಾರೆ. ನಿಮ್ಗೆ ಜಾಸ್ತಿ ದಿವಸ ದೂರ ಇಲ್ಲ, ಮಾಡೇ ಮಾಡ್ತಾರೆ. ಫಸ್ಟ್ ನಿಮಗೆ
ಆವಾಗ ಒಂದು ದಿವಸ ಇಬ್ಬರು ಕೂತಿದ್ರು, ಇಬ್ಬರು ಹೆಂಗಸ್ರು ಸ್ವಪ್ನದಲ್ಲಿ ಬಂದ್ಬಿಟ್ಟಾರೆ. ಇಬ್ರಿಗೆ ನಮಸ್ಕಾರ ಮಾಡ್ಕೊಂಡೆ, ಕಾಲು ಕೈಯೆಲ್ಲ ಕರ್ರಗೆ.
ಹ್ಮ್ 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 ಹಾ
ಏನಪ್ಪ ಇದು ಹೇಳ್ಕೋಬೇಕು ಅಂತ ಹೇಳಿ ನಮಸ್ಕಾರ ಮಾಡ್ಕೊಳಕ್ಕೆ ಹೋದೆ, ಮಾಡಿಸ್ಕೊಳ್ದೆ ಹೋಗ್ಬಿಟ್ರಲ್ಲಪ್ಪ.
ಹಾ ಹೇಳಿ.
ಕರ್ಗಯ್ಯ ಕಾಲು ಎಲ್ಲ ಉದ್ದ ಕೂತವ್ರೆ, ಮಾಡಿಸ್ಕೊಳ್ದೆ ಹೋಗ್ಬಿಟ್ರು.
ಹಾ
ಆವಾಗ ಒಂದು ದಿವ್ಸ ಯಾರೋ ಬಂದು ಕರ್ರಗೆ ಬಾಗ್ಲಲ್ಲಿ ನಿಂತಾರೆ, ಒಡೆ ಕದ ತೆಗ್ದೆ, ಕೈ ಹಿಡ್ಕೊಂಡು ಎಳೀತಾವ್ರೆ. ನನ್ನ ಕೈ ಬಿಡು ಅಂತ ಇದ್ದೀನಿ. ಏನಪ್ಪ ಇದು, ಕೈಯ ಕರ್ರಗೆ ಬಂದು ನಿಂತಿದ್ರಾ, ಕೈ ಹಿಡ್ಕೊಂಡು ಎಳೆದ್ರು, ಎಳೀತಾವ್ರೆ, ನಾನು ಕೈ ಬಿಡು ಅಂತ ಇದ್ದೀನಿ.
ಹಾ
ಗೊತ್ತಾವ್ರೆ ನನಗೆ ಜ್ಞಾಪಕ ಶಕ್ತಿ ಸರಿಯಾಗಿಲ್ಲ ಕಣಪ್ಪ.
ಹಾ
ನನ್ನ ಕನಸಿಗೆ ಏನೇನೋ ಬತ್ತೈತೆ, ಮತ್ತೆ ತಿರುಗಿ ನೆನ್ಕೊಳ್ಳೋ ಅಂತ ಶಕ್ತಿ ಕೊಡ್ತಾ ಇಲ್ಲ ನನ್ನಪ್ಪ.
ಹಾ
ಇನ್ನು ಇದು ನೋಡಪ್ಪ, ಈ ಸೇವೆ ಎಲ್ಲನೂ ನೀನು ಹೇಳಿದಿ, ಇಷ್ಟೊಂದು ಸೇವೆ ಎಲ್ಲನೂ ಮಾಡಿದ್ದೀನಿ ಕಣಪ್ಪ. ಹೋಗ್ಬಿಟ್ಟೆ ಹುಚ್ಚೆತ್ತಿ ಮಂತ್ರಾಲಯಕ್ಕೆ ನೀವು ಕರ್ಸ್ಕೋಬೇಕು ಅಂದ್ರಲ್ಲ, ನನ್ನ ಅಪ್ಪ ಕರ್ಸ್ಕೊತೀಯೋ ಬಿಡ್ತೀಯೋ ಇಲ್ವೋ ಅಂತ ಹುಚ್ಚೆತ್ತಿ ಒಂದು 3 ಜೊತೆ ಬಟ್ಟೆ ತಗೊಂಡು ಅಣ್ಣ ಹೆಂಡ್ತಿ ಹೋಗ್ಬಿಟ್ಟು ನಾವು ರೂಮ್ ಮಾಡಲಿಲ್ಲ, ಅವ್ನು ಬೃಂದಾವನದಲ್ಲೇ ಮಲಿಕೊಂಡೆ 3 ದಿವಸ.
ಹಾ ಅದಕ್ಕಿಂತ ಪುಣ್ಯ ಏನಮ್ಮ, ನಾವು ರೂಮ್ ಮಾಡೋದು ದೊಡ್ಡದಲ್ಲ.
ರೂಮ್ ಮಾಡಲಿಲ್ಲ ನಾನು.
ಹಾ, ರೂಮ್ ಮಾಡೋದು ದೊಡ್ಡದಲ್ಲ ನಮಗೆ. ರೂಮು ಸಿಕ್ತಿದ್ರು ನಾವು ಹುಡ್ಕೊಂಡು ಹೋಗ್ತೀವಿ. ಆದ್ರೆ ವೃಂದಾವನ ಮುಂದೆ ಆ ಬಾಕಲ್ ಮುಂದೆ
ಯಪ್ಪ ನಾನು ಹೇಳಿದೆ, ನಾನು ಅದಪ್ಪ ನಾನು ರೂಮ್ ಮಾಡೋಕ್ಕಲ್ಲ ನನಗೆ, ನೀನು ಇದೇ ನನಗೆ ರೂಮು, ನೀನು ಬಂದಲ್ಲೇ ನಾನು ಮಲಗಬೇಕು ಅಂತ ಮಲಗಿದೆ ಕಣಪ್ಪ 3 ದಿವಸ.
ಮಂತ್ರಾಲಯದಲ್ಲಿ ಬಾಕ್ಲ ಹತ್ರ ಮಾಡ್ಕೊಂತೀವಲ್ಲ, ಅದಕ್ಕಿನ್ನ ಪುಣ್ಯವಂತದ್ದು ಇನ್ನೇನಿಲ್ಲ ನಮ್ಗೆ.
ಯಪ್ಪ ಆ ಬಾಗ್ಲು ಐತಲ್ಲಪ್ಪ, ಅದೇ ಇವು ಕೂತ್ಕೊತಾರಲ್ಲ ಪೊಲೀಸ್ನವರು, ಆ ಪೊಲೀಸ್ನವ್ರು ಕೂತ್ಕೊತಾರಲ್ಲ ಅಲ್ಲಿ ಗೇಟಿಂತ ಒಬ್ಬ.
ಹಾ ಹ್ಮ್ ಹ್ಮ್
ಒಂದು ದಿವಸ ಫಸ್ಟ್ನೇ ಗಂಗಾವತಿಗೆ ಹೋಗಿ ಸ್ನಾನ ಮಾಡ್ಕೆ ಬಂದು ಫಸ್ಟ್ನೇ ದರ್ಶನಕ್ಕೆ ಓಡಿಬಿಟ್ಟೆ ಕಣಪ್ಪ.
ಎಲ್ಲಾರ್ಗು ಮನ್ಸ್ ಕೊಡಲ್ಲ ಅಲ್ಲಿ ರಾಯಲ್ ಬಾಕ್ಲ ಹತ್ರ ಮಲ್ಕೊಳಕ್ಕೆ, ಎಲ್ಲಾರ್ಗು ಮನ್ಸ್ ಕೊಡಲ್ಲ ರಾಯರು.
ನಾನು ಮಾಡಲಿಲ್ಲ ಕಣಪ್ಪ. ಅಲ್ಲೇ ನೋಡು, 3 ದಿವಸ ಹೊಚ್ಕೊಳಕ್ಕಿಲ್ಲ, ಹಾಸಕ್ಕಿಲ್ಲ, ಹಂಗೆ ಮಲಗಿದ್ನಲ್ಲಪ್ಪ.
ಹ್ಮ್
ಸೆರ್ಗ ಸೆರಗು ಹೊಚ್ಕೊಂಡು ಮಲಗಿದ್ದೀನಿ ಕಣಪ್ಪ.
ಎರಡು ಮಕ್ಕಳ ಮಕ್ಕಳು.
ನಿಮ್ಮೆಲ್ಲ ಈ ಕಷ್ಟಗಳಿಗೆ, ಎಲ್ಲ ನೋವುಗಳಿಗೆ, ನಿಮ್ಮ ಈ ವಯಸ್ಸಿನಲ್ಲೂ ನೀವು ಮಾಡಿದ ಸೇವೆಗೆ ಪ್ರತಿಫಲ ಕೊಟ್ಟೇ ಕೊಡ್ತಾನೆ ರಾಯರು.
ಶುಗರು ನಡಿಯೋಕ್ಕಾಗಲ್ಲ, ಯಾರನ್ನಾರು ಕೈ ಹೊಡ್ತೀನಿ.
ಎಲ್ಲ ಸರೋಗುತ್ತಮ್ಮ, ಸರೋಗುತ್ತೆ. ನಿಮ್ಗೆ ಸ್ವಲ್ಪನಾದ್ರೂ.
ಮೊನ್ನೆ ಈಗ 15 ದಿವಸದಲ್ಲಿ ಏಕಾದಶಿ ಬತ್ತಲ್ಲಪ್ಪ, ಅದೇನು ದೇವ್ರ ಶಕ್ತಿ ಕೊಟ್ಟು ಒಂದು ಲೋಟ ನೀರು ಕುಡಿಸ್ತಾ ಬಿಟ್ನಲ್ಲಪ್ಪ.
ಹ್ಮ್ ಹ್ಮ್
ಅಮ್ಮ ಬೆಳಿಗ್ಗೆ ಎದ್ದು 3:30ಗೆ ಎದ್ದು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ಆಯಿತು, 5 ಗಂಟೆಗೆ ಪೂಜೆ ಮುಗಿಸ್ಬಿಟ್ಟೆ, ಸುಸ್ತಾಗ್ಬಿಡ್ತು. ಒಂದು
ನೀವು ಯಾವ ಥರ ಸೇವೆ ಮಾಡ್ತಾ ಇದ್ದೀರಾ ಅಂದ್ರೆ, ನೀವು ಒಂಥರ ಒಂದು ಹಠ ಬಿದ್ದು ಮಾಡ್ತಾ ಇದ್ದೀರಾ.
ಹಾಂ
ಯಾವುದೇ ಸೇವೆ ಆಗ್ಲಿ, ನಾನು ಏನೇ ಆದ್ರೂ ಮಾಡ್ತೀನಿ, ಏನೇ ಆದ್ರೂ ಮಾಡ್ತೀನಿ ನೀನು.
ಯಪ್ಪ ನೋಡು, ಈಗ ನಾನು ಇವೆಲ್ಲ ಸುಳ್ಳು ಹೇಳ್ತೀನೇನಪ್ಪ ಮಾಡ್ರವೆಲ್ಲನೂ?
ಇಲ್ಲ ಇಲ್ಲ, ಅದು ಸಾಧ್ಯನೇ ಇಲ್ಲ. ಇವಾಗ ಬೇರೆಯವ್ರು ಹೇಳಿದ್ರೆ ಒಂದು ವ್ರತ ಮಾಡ್ಬೇಕು ಅಂತ.
ಅಲ್ಲ, ಈಗ 1.5 ತಿಂಗಳಿಂದ ಯಪ್ಪ 3:30ಗೆ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂದ್ರಲ್ಲ, 3:30ಗೆ 3 ಗಂಟೆಗೆ ಎಚ್ಚರ ಆಗುತ್ತೆ.
ಹ್ಮ್ ಹ್ಮ್
ಎಲ್ಲನೂ ರಾತ್ರೆಲ್ಲ ತೊಳೆದು ಮಲಗ್ತೀನಿ.
ಹ್ಮ್
4 ಗಂಟೆ 4:30 ಹೊತ್ತಿಗೆ ಪೂಜೆ ಮುಗಿಸ್ತೀನಿ.
ಒಳ್ಳೇದಾಗ್ಲಿಮ್ಮ. ನಾನು ರಾಯರ ಹತ್ರ ಈ ವಾರ ನಿನಗೋಸ್ಕರ ನಾನು ಬೇಡ್ಕೊಂಡೇ ಬೇಡ್ಕೊಂತೀನಿ.
ಮುಗಿಸಿ ಅಲ್ಲಿಗೆ ಹೋಗ್ತೀನಿ. ಯಪ್ಪ ನಾನು ಕೈ ಮುಗಿತೀನಿ ಕಣಪ್ಪ, ನಾನೇ ತಾಯಿ ವಯಸ್ಸಿನಲ್ಲಿ, ನೀನೇ ನಾವೇ ತಾಯಿ ತಂದೆ ಕಣಪ್ಪ ನಿಮಗೆ.
ಇವತ್ತು 80ನೇ ಮಠ ನಾನು ದರ್ಶನ ಮಾಡ್ತೀನಿ. ಅದು ಪೂರ್ತಿ ಸೇವೆ ನಿಮ್ಮ ಒಂದು ಕಷ್ಟ ಪರಿಹಾರಕ್ಕೆ ಆಗಲಿ.
ಯಪ್ಪ ನನಗೆ ಇನ್ನೇನು ಕೋಟಿ ಬೇಡ ಕಣಪ್ಪ, ನೀನು ಸಿಕ್ಲಿಲ್ವಲ್ಲ, ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಲ್ಲ, ಇನ್ನೇನು ಮಾಡಬೇಕು ಅಂತ ಕೇಳ್ತದೆ ಕಣಪ್ಪ.
ಹ್ಮ್
ನೀನು ಯಾವ ಮಠಕ್ಕೆ ಹೋದರೂ ನನ್ನ ಅಪ್ಪಂದು ಎಷ್ಟು ಶಾಲು ಹೊಚ್ಚಾರಪ್ಪ ನಿನಗೆ, ಎಷ್ಟು ಶಾಲು ಹೊಚ್ಚಾರಪ್ಪ, ಎಲ್ಲಾನು ನಿನ್ನ ಜೊತೆ ನಾನು ನೋಡ್ತಾಯಿದ್ದೀನಿ ಕಣಪ್ಪ.
ಹ್ಮ್ ಅಬ್ಬಬ್ಬಾ, ಏನಮ್ಮ ನೀನು, ನಿಮ್ಮ ಒಂದು ಶಕ್ತಿ ಏನಪ್ಪಾ ಅಂದ್ರೆ ಪ್ರತಿಯೊಂದನ್ನ ತಿಳ್ಕೊಂಡಿದ್ದೀರಲ್ಲ ನಿಮ್ಮಂತ.
ಅಲ್ಲ ಸುಳ್ಳ ಹೇಳಪ್ಪ, ನಾನು ಸೊಳ್ಳಿಲಿ ನಡಗ್ನಲ್ಲ, ಎದ್ರನಲ್ಲ, ಗಂಗೆ ಒಳಗೆ 3 ದಿವಸ ನಿಮ್ಮ ಭಾಷೆ ಚೆಲ್ಲೆಯರು ಹೇಳ್ತಿದ್ರಲ್ಲ, ಗಂಗೆ ಇದು ನದಿಲಿ ಸ್ನಾನ ಮಾಡಬೇಕು ಅಂತವ, ಹೋಗ್ಬಿಡ್ತು, ಹುಚ್ಚು ಬಂದ್ಬಿಡ್ತು.
ಅಬ್ಬಬ್ಬಾ. ಹ್ಮ್ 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 ಹ್ಮ್
ಹೋದ 3 ದಿವಸ ಅಲ್ಲೇ ಮುಳುಗಿದೆ.
ಅಲ್ಲ, ನಾನಿವತ್ತು ಧನ್ಯ. ಏನಪ್ಪಾ ಅಂದ್ರೆ ನಾನಿವತ್ತು ಧನ್ಯ, ಇಂಥ ಭಕ್ತರ ಜೊತೆ ಮಾತಾಡ್ತೀನಲ್ಲ, ನಾನಿವತ್ತು ಪುಣ್ಯ.
ಯವ್ವೀ ಯಪ್ಪ, ಒಂದು ಮಾಡಿಲ್ಲ. ಏನು ಹೇಳ್ತಾರೆ, ಏಕಾದಶಿ ಮಾಡಬೇಕು ಅಂತ ಹೇಳ್ದೆಯಲ್ಲಪ್ಪ ನೀನು, ಮಾಡ್ತಾಯಿದ್ದೀನಿ ಕಣಪ್ಪ.
ಹಾ,
ಕೈಲಿ ಎಲ್ಲಿವರೆಗೂ ಸುಸ್ತಾಗುತ್ತೆ ಅಲ್ಲಿವರೆಗೂ ಮಾಡ್ತೀನಿ. ಅವ್ನಿಗೆ ಏನು ಶಕ್ತಿ ಕೊಡೋವರೆಗೂ ನಾನು ಹೇಳ್ಬಿಟ್ಟಿದ್ದೀನಿ, ಗುರುವಾರ ನಾನು ಸಾಯೋರಿಗೆ ತೆವ್ಕೊಂಡಾರ ನಿಂಗೆ ತುಪ್ಪ ದೀಪ ಹಚ್ತೀನಿ ಅಂತ.
ಅಷ್ಟೇ ಮಾಡಮ್ಮ. ನಿಂದು ಬಂದು
ಹೆಜ್ಜೆ ನಮಸ್ಕಾರ ಅಲ್ಲೂ ಆಯ್ತೆ ಇಲ್ಲೂ ಆಯ್ತೆ 5 ವಾರ.
ನೋಡು, ಮತ್ತೆ ಇನ್ನಿದ್ರಿಂದ ಇನ್ನೇನ್ ಬೇಕು,
ಹಾಂ, ಇನ್ನೇನು ಏನು ಸೇವೆ ಮಾಡ್ಬೇಕು ಹೇಳಪ್ಪ ನಾನು?
ಸಾಕಮ್ಮ.
ಪರಿಮಳ ಗ್ರಂಥವ ಇದು ಎಂಥದ್ದು ಸ್ವೀಟ
ಹ್ಮ್
ಗಂಡ ಹೆಂಡ್ತಿ ಕುಕ್ಕಿಗೆ ತುಂಬಿ ಪ್ಯಾಕ್ ಮಾಡಿ ಜನಕ್ಕೆ ತಟ್ಟೆ ಕೊಟ್ಟು ಎಲ್ಲ ಮತ್ತು ಅದ್ರದ್ದು ಮನೆ ಕಸ ಗುಡಿಸ್ದೆ ಕಣಪ್ಪ.
ಹ್ಮ್ ಎಲ್ಲಾ ರೀತಿ ಸೇವೆ ಮಾಡಿದ್ದೀರಾ.
ಹ್ಞೂ ಕಣಪ್ಪ, ಕಸ ಹಾಂ, ಏನು ಇಂಥದ್ದು ಮಾಡಬೇಕು ಅಂದರೆ ಗುರುವಾರ ನಂಗೆ ಹಬ್ಬ ಆದಂಗೆ ಆಗಿತ್ತು.
ಸೇವ್ ಮಾಡಿ.
ನನಗೊಂಥರ ಹುಚ್ಚು. ಒಂದು ಗಳಿಗೆ ಪೂಜೆ ಮಾಡಿ ಒಂದು ಗಳಿಗೆ ದೇವ್ರು ನೋಡದೆ ಹೋದರೆ ನನ್ನಪ್ಪ ಕೂತಿದೆಯಲ್ಲಪ್ಪ ಮಾತಾಡ್ಸಪ್ಪ ನನ್ನ ಮಕ್ಕಳು ಯಾರೂ ಮಾತಾಡೋಕ್ಕಿಲ್ಲ, ನೀನಾರ ಮಾತಾಡಪ್ಪ ಮಕ್ಕಳು. ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ ಇನ್ನೇನು ಇಲ್ಲ ಕಣಪ್ಪ, ಮಕ್ಕಳು ನಾನು ನನ್ನ ಅಪ್ಪ ಅಂತ ಹುಡುಕಿ ಬಂದು ಕೇಳ್ತಾ ಇದ್ದೀನ, ನನ್ನ ಮಕ್ಕಳು ಅಮ್ಮ ಅಂತ ಬರ್ಬೇಕು ಅಷ್ಟೇ ನನಗೆ. ಅದು ಒಂದು ಕೇಳ್ತಾ ಇದ್ದೀನಿ. ನಮ್ಮಪ್ಪ ಪವಾಡ ಯಾವತ್ತು ತೋರ್ತಾನಪ್ಪ ಎಲ್ಲ ಅದನ್ನೇ ಬಡ್ತು. ಹಾಂ
ನಿಮ್ಮ ಪವಾಡ ಅದೇ ಆಗುತ್ತೆ. ಮಕ್ಕಳೆಲ್ಲರೂ ಬಂದೇ ಬರ್ತಾರೆ, ನಿಮ್ಮನ್ನ ಅಮ್ಮ ಅಂತ ಮತ್ತೆ ಅಂದೆ ಅಂತಾರೆ. ನೀವು ಅವರಿಂದ ಸಂತೋಷ ಪಟ್ಟೆ ಪಡ್ತೀರಿ.
ಯಪ್ಪ, ನೀನು ನಾನು ಹೆಚ್ಚಾಗಿ ಒಬ್ಳು ನಮ್ಮ ಅಮ್ಮ ನಮ್ಮ ತಾಯಿ ಕೇಳು, ನಮ್ಮ ನರ್ಸಿಂತ್ರು ಒಬ್ಳು ನಮ್ಮ ತಾಯಿ ಫೋನ್ ಮಾಡ್ತಾಳೆ ಅಂತ ಎತ್ತಪ್ಪ ನನಗೆ.
ಎತ್ತಿನ
ರಾಯರು ಕೊಟ್ಟು ಮಾತಾಡಿದಂಗೆ ಆಗುತ್ತೆ ಕಣಪ್ಪ ನನಗೆ.
ಎತ್ತಿನ ಅದೇ ಜಪ ಮಂತ್ರಲ್ಲೇ ಸ್ವಲ್ಪ ಬಿಸಿ ಇದ್ದೆ, ಅದಕ್ಕೋಸ್ಕರ.
ರಾಯರು ಮಾತಾಡ್ದಂಗೆ ಯಪ್ಪ.
ನಿಮ್ಮ
ಎಷ್ಟು ಸಾಲು ಬಲ್ಸೋರು, ಎಷ್ಟು ಮಠಕ್ಕೆ ಹೋಗಿದ್ದೀವಿ ಯಪ್ಪ, ಎಷ್ಟು ಮಠ ಎಲ್ಲ ಸುತ್ತಿದೀಯಪ್ಪ ನಾನೆಲ್ಲನೂ.
ನೀವು ಕೂಡ ಜಪ ಮಂತ್ರಾಲಯ ನಿರ್ಮಾಣ ಆದ್ಮೇಲೆ ಕರ್ಸ್ಕೊಂತೀನಿ ನಿಮ್ಮನ್ನ. ನೀವೇ ನಮ್ಮ ತಂದೆ ತಾಯಿ ತರ.
ಯಪ್ಪ ನಿನ್ನ ಕಾಲಿಗೆ ಬೀಳ್ತೀನಿ ಕಣಪ್ಪ, ನನಗೆ ಎಲ್ಲಾರ ಸುತ್ತಾರ ಬಂದ್ಬಿಡ್ತೀನಿ ಕಣಪ್ಪ. ಯಾವ ಬಂದ್ಬಿಡ್ತೀವಿ ಕಣಪ್ಪ ಇಬ್ಬರು, ನಿನ್ನ ಕಾಲಿಗೆ ಬೀಳ್ತೀವಿ ಕಣಪ್ಪ. ಶರಣು ನಿನಗೆ ಶರಣು ಯಪ್ಪ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.